ನಮಸ್ಕಾರ. ನಿಮ್ಮ ಮನೆಗಳಲ್ಲಿ ಎಸ್ಪೆಷಲಿ ದೇವ್ರ ಮನೆಯಲ್ಲಿ ನಿಜವಾಗ್ಲೂ ದೇವರಿದ್ದರೆ, ದೇವರು ಇರೋದಾದರೆ ನಿಮ್ಮ ಮನೆಗಳಲ್ಲಿ ಎಸ್ಪೆಷಲಿ ರಾತ್ರಿ ಹೊತ್ತು ಈ ಸೌಂಡು ಕೇಳಿ ಬಂದೇ ಬರುತ್ತೆ. ಹೇಗೆ ಗೊತ್ತಾ ಅದು ಕಂಡುಹಿಡಿಯೋದು? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಈ ದೇವರು ಅಂದರೆ ಇಲ್ಲಿ ಪಾಸಿಟಿವ್ ಎನರ್ಜಿ ಅಂತ ಅರ್ಥ ಮಾಡ್ಕೊಳ್ಳಿ. ಈಗ ದೇವರು ಒಬ್ಬನೇ, ನಾಮ ಹಲವು. ದೇವರು ಇಡೀ ಜಗತ್ತಿನಲ್ಲಿ ದೇವರು ಒಬ್ಬನೇ, ನಾಮ ಮಾತ್ರ ಹಲವಾರು ರೀತಿ. ಒಂದು ಈ ಎಸ್ಪೆಷಲಿ ಮನೆಗಳಲ್ಲಿ, ದೇವ್ರ ಮನೆಯಲ್ಲಿ ನಿಜವಾಗ್ಲೂ ದೇವರು ಇದ್ದರೆ, ದೇವ್ರ ಮನೆಯಲ್ಲಿ ಪೂಜೆ, ನಾವು ಪ್ರತಿದಿನ ಪೂಜೆ ಮಾಡ್ತೀವಿ ಅಲ್ವಾ? ವಾರಕ್ಕೊಂದ್ಸರಿ ಮನೆ ದೇವರು, ಕುಲದೇವರು ಪೂಜೆ ಮಾಡ್ತೀವಿ. ಈಗ ನಾವು ಮನೆಯಲ್ಲಿ ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡೋ ಸಂದರ್ಭದಲ್ಲಿ ನಮಗೊಂದು ಡಿವೈನ್ ಪವರ್ ಅಂತ ಒಂದು ಬರುತ್ತೆ. ಆ ಒಂದು ಡಿವೈನ್ ಪವರು ಅಲ್ಲಿ ಇದೆಯೇ ಅನ್ನೋದು ಹೇಗೆ ಕಂಡುಹಿಡಿಬೇಕು? ನಿಜವಾಗ್ಲೂ ದೇವರು ಮನೆಯಲ್ಲಿ ದೇವರು ಇದ್ದರೆ ಯಾವ ರೀತಿ ನಮಗೆ ಸೂಚನೆ ಕಂಡು ಬರುತ್ತೆ ಗೊತ್ತಾ? ನಿಜವಾಗ್ಲೂ ಅಂಥ ಮನೆಗಳಲ್ಲಿ ಮಧ್ಯರಾತ್ರಿ ಟೈಮಲ್ಲಿ ಗೆಜ್ಜೆ ಸೌಂಡು ಬರ್ತಾ ಹೋಗುತ್ತೆ. ಗೆಜ್ಜೆ ಸೌಂಡು ಅಂದರೆ ಇಲ್ಲಿ ನಮ್ಮ ಹಿರಿಯರು ಹೇಳ್ತಿದ್ರು ಏನು ಅಂತಂದರೆ, ಗೆಜ್ಜೆ ಸೌಂಡು ಅಂದರೆ ರಾತ್ರಿ ಸಮಯದಲ್ಲಿ ಲಕ್ಷ್ಮೀ ಸಂಚಾರವಾಗುತ್ತೆ ಮನೆಯಲ್ಲಿ ಅಂತ ಹೇಳೋರು. ಖಂಡಿತವಾಗ್ಲೂ ಯಾರ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ದೇವರಿದ್ದರೆ ಮಧ್ಯರಾತ್ರಿ ಸಮಯದಲ್ಲಿ ಗೆಜ್ಜೆ ಸೌಂಡು ಬರುತ್ತೆ, ಅದು ಲಕ್ಷ್ಮೀ ಸಂಚಾರ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಇನ್ನು ಎರಡನೇದು, ಯಾರ ಮನೆಯಲ್ಲಿ ದೈವಶಕ್ತಿ ಇರುತ್ತೋ, ದೇವರು ಇದ್ದರೆ ದೇವರು ಮನೆಯಲ್ಲಿ ಖಂಡಿತವಾಗ್ಲೂ ಆ ಮನೆಯಲ್ಲಿ ಅವರಿಗೆ ಬೆಳಗಿನ ಜಾವ 3:30ಯಿಂದ 5:30 ಒಳಗಡೆ ಎಚ್ಚರ ಆಗುತ್ತೆ. ಅವ್ರ ಮನೆಯಲ್ಲಿ ವ್ಯಕ್ತಿಗಳಿಗೆ ಬೆಳಗಿನ ಜಾವ 3:30ಯಿಂದ 5:30 ಒಳಗಡೆ ಖಂಡಿತವಾಗ್ಲೂ ಎಚ್ಚರ ಆಗೇ ಆಗುತ್ತೆ. ಇದು ಒಂದು ಮನೆ ಒಳಗಡೆ ಎಸ್ಪೆಷಲಿ ಎಲ್ಲರ ಮನೆಗಳಲ್ಲಿ ದೇವ್ರ ಮನೆಯಲ್ಲಿ ನಿಜವಾಗ್ಲೂ ದೇವರು ಇದ್ದರೆ ಈ ರೀತಿ ಸೂಚನೆಗಳು ನೀವು ತಿಳ್ಕೊಬೇಕಾಗುತ್ತೆ. ಇಲ್ಲಿ ದೇವರು ಅಂದರೆ ಒಂದು ಕಣ್ಣಿಗೆ ಕಾಣದ ಅಗೋಚರವಾದ ಒಂದು ಶಕ್ತಿ, ಅದೇ ಪಾಸಿಟಿವ್ ಎನರ್ಜಿ, ಅದನ್ನೇ ಡಿವೈನ್ ಪವರ್ ಅಂತ ನಾವು ಹೇಳ್ತೀವಿ. ಈ ರೀತಿ ಮನೆ ಒಳಗಡೆ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ದೇವರ ಆಶೀರ್ವಾದ, ಭಗವಂತನ ಆಶೀರ್ವಾದ, ಆ ದೈವ ಆಶೀರ್ವಾದ ಖಂಡಿತವಾಗ್ಲೂ ನಿಮ್ಮ ಮೇಲೆ ಇದೆ ಅಂತ ಖಂಡಿತವಾಗ್ಲೂ ನೀವು ತಿಳ್ಕೊಬೋದು. ಏಕೆಂದರೆ ಭಗವಂತ ಸರ್ವಂತರ್ಯಾಮಿ, ಎಲ್ಲ ಕಡೆ ಇರ್ತಾನೆ. ಒಬ್ಬೊಬ್ಬರು ಮನೆಗೆ ದೇವ್ರ ಮನೆಯೇ ಇರಲ್ಲ ಅಂತಾರೆ. ದೇವ್ರ ಮನೆಯೇ ಒಬ್ಬೊಬ್ಬರು ಮನೆಗಳಲ್ಲಿ ದೇವ್ರ ಮನೆಯೇ ಇರಲ್ಲ. ದೇವ್ರ ಮನೆ ಇಲ್ಲ ಅಂದರೂ ಈ ಒಂದು ಸೂಚನೆಗಳು, ಇಂಡಿಕೇಶನ್ಸ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಲ್ಲೇನೋ ಒಂದು ಡಿವೈನ್ ಪವರು, ಅಲ್ಲೇನೋ ಒಂದು ಅಗೋಚರವಾದ ಶಕ್ತಿ, ಏನೋ ಒಂದು ಶಾಡೋ, ನೆರಳು ಓಡಾಡ್ದಂಗೆ ಕಾಣುತ್ತೆ. ಯಾರೋ ಹೋದಂಗಾಯಿತು, ಯಾರೋ ಬಂದಂಗಾಯಿತು, ಏನೋ ಒಂದು ಸೌಂಡು ಆಗ್ತಾ ಇದೆ ಅಂತಂದ್ಬಿಟ್ಟು ನೀವು ಕೇಳ್ಕೊಬೋದು. ಇದನ್ನು ಒಬ್ಬೊಬ್ಬರು, ಓ ಇದು ನೆಗೆಟಿವ್ ಎನರ್ಜಿ, ಇಲ್ಲೇನೋ ಒಂದು ನೆಗೆಟಿವ್ ಇದೆ ಅಂತಂದ್ಬಿಟ್ಟು ತಿಳ್ಕೊತೀರಾ. ಆ ನೆಗೆಟಿವ್ನೇ ಪಾಸಿಟಿವ್ ಅಂತ ತಿಳ್ಕೊಳ್ಳಿ. ಅದೇ ಡಿವೈನ್ ಪವರ್, ಅದೇ ಒಂದು ದೇವರ ಒಂದು ಪ್ರೇರಣೆ, ಅದೇ ಒಂದು ನಿಜವಾದ ದೇವರು. ಈ ರೀತಿ ಸೂಚನೆಗಳ ಮುಖಾಂತರ ಭಗವಂತ ಇಂಡಿಕೇಶನ್ಸ್ ಕೊಡ್ತಾ ಹೋಗ್ತಾನೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ವೀಡಿಯೋಸುಗಳು ಕೊಡ್ತಾ ಹೋಗ್ತೀನಿ. ಎಲ್ಲ ವೀಡಿಯೋಸುಗಳು ಕೂತ್ಕೊಂಡು ನೋಡಿ, ಯುಟಿಲೈಸ್ ಮಾಡ್ಕೊಳ್ಳಿ. ನಮಸ್ಕಾರ.